ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, BPL ration card ಹೊಂದಿರುವ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಇದು. ಇಲ್ಲಿ ಸರ್ಕಾರದಿಂದ ಬಿಗ್ ಶಾಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಸರ್ಕಾರದ CM ಆದಂಥ ಸಿದ್ದರಾಮಯ್ಯ ಸರ್ ಅವರೇನೇ ಆದೇಶನ ಹೊರಡಿಸಿದ್ದಾರೆ, BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕಂತ ಹೇಳ್ಬಿಟ್ಟು. ಇವಾಗ ಸಂಬಂಧಪಟ್ಟ ಇಲಾಖೆಗೂ ಕೂಡ ಒಂದು ಆದೇಶನ ಕೊಟ್ಟಿದ್ದಾರೆ, ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾದರೆ ಇಲ್ಲಿ ಯಾರ್ದೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ, ಯಾಕೆ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ BPL ration card ಇರುವಂಥವರಿಗೆ ಸರ್ಕಾರದಿಂದ ಒಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದನ್ನು CM Siddaramaiah sir ಅವರೇ ಈ ಒಂದು ಆದೇಶನ ಕೊಟ್ಟಿದ್ದಾರೆ, BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕೆ ಈ ರೀತಿಯಾದಂಥ ನಿರ್ಧಾರನ ಸರ್ಕಾರ ತಗೊಂಡಿದೆ ಅಂತ ಇಲ್ಲಿ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಮ್ಮ ರಾಜ್ಯದಲ್ಲಿ 100%ಅಲ್ಲಿ 80% ಅಷ್ಟು ಫಲಾನುಭವಿಗಳು BPL ration ಕಾರ್ಡ್ನ ಹೊಂದಿದ್ದಾರಂತೆ. ಇನ್ನು 20% ಫಲಾನುಭವಿಗಳು ಏನಿದ್ದಾರೆ ಅವರು APL ration ಕಾರ್ಡ್ನ ಹೊಂದಿದ್ದಾರೆ. ಇಲ್ಲಿ ಮೊದಲನೇದಾಗಿ BPL card ಅಂದರೆ ಏನು, APL card ಅಂದರೆ ತಿಳಿಸ್ತೀನಿ ನೋಡಿ. BPL card ಅಂತಂದರೆ ಬಿಲೋ ಪಾವರ್ಟಿ ಲೈನ್ ಅಂತ ಹೇಳ್ಬಿಟ್ಟು, APL card ಅಂದರೆ ಅಬೌವ್ ಪಾವರ್ಟಿ ಲೈನ್ ಅಂದ್ಬಿಟ್ಟು. ಈ BPL card ಯಾರಿಗೆಲ್ಲ ಅರ್ಹರಿರ್ತಾರೆ ಪಡೆಯೋದಕ್ಕೆ ಅಂತಂದರೆ, ಬಡತನ ರೇಖೆಗಿನ್ನ ಯಾರೆಲ್ಲ ಕೆಳಗಿರ್ತಾರೆ ಅಂಥವ್ರು ಮಾತ್ರನೇ BPL ಕಾರ್ಡ್ನ ಇಟ್ಕೋಬೇಕು ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಆದರೆ CM Siddaramaiah sir ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲಿ BPL ration card ನಮ್ಮ ರಾಜ್ಯದಲ್ಲಿ 80% ಅಷ್ಟು ಫಲಾನುಭವಿಗಳ ಹತ್ರ ಇದೆ. ಇನ್ನು ತಮಿಳ್ನಾಡಲ್ಲಿ ನೋಡೋದಾದರೆ ಕೇವಲ 40% ಅಷ್ಟು ಜನಗಳ ಹತ್ರ ಮಾತ್ರನೇ BPL ration card ಇದೆ. ನಮ್ಮ ರಾಜ್ಯದಲ್ಲಿ ತುಂಬಾ ಜಾಸ್ತಿ ಆಗಿದೆ. ಇವಾಗ APL card ಇದ್ದವರೆಲ್ಲರೂ ಕೂಡ ದುಡ್ಡನ್ನು ಕೊಟ್ಟು ಎಲ್ಲ ಈ BPL ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಕ್ಯಾನ್ಸಲ್ ಮಾಡಿ. ಯಾರೆಲ್ಲ ರೇಷನ್ ಕಾರ್ಡ್ನ ಇಟ್ಕೊಳ್ಳೋದಕ್ಕೆ ಅರ್ಹರಿರಲ್ಲ, ಇವಾಗ BPL ration ಕಾರ್ಡ್ನ ಇಟ್ಕೊಳ್ಳೋದಕ್ಕೆ ಯಾರೆಲ್ಲ ಎಲಿಜಿಬಲ್ ಇರಲ್ಲ, ಯಾರೆಲ್ಲ ಅರ್ಹರಿರಲ್ಲ, ಎಲ್ಲರದು ಕೂಡ ನೀವು ಸರ್ವೇನ ಮಾಡಿ ಕ್ಯಾನ್ಸಲ್ನ ಮಾಡಬೇಕು ಅಂತ ಹೇಳ್ಬಿಟ್ಟು, ಇವಾಗಲೇ ಮಾಡಬೇಕಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಸರ್ಕಾರಕ್ಕೆ ಒಂದು ಆದೇಶನ ಕೊಟ್ಟಿದ್ದಾರೆ. ಅಂದರೆ ಸಂಬಂಧಪಟ್ಟ ಇಲಾಖೆಗೆ, ಆಹಾರ ಇಲಾಖೆಗೆ ತಿಳಿಸಿದ್ದಾರೆ ಇವಾಗ CM ಆದಂಥ ಸಿದ್ದರಾಮಯ್ಯ ಸರು, ಆದಷ್ಟು ಬೇಗ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಹಾಗಾದರೆ ಇಲ್ಲಿ ಯಾರ್ದೆಲ್ಲ ಕ್ಯಾನ್ಸಲ್ ಆಗುತ್ತೆ ಅಂತ ತಿಳಿಸ್ತೀನಿ ನೋಡಿ. ಇಲ್ಲಿ ಮೊದಲನೇದಾಗಿ ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, IT ಏನಾದರೂ ಫೈಲ್ ಮಾಡ್ತಾ ಇದ್ದೀರಾ, ಮತ್ತು ಗೌರ್ಮೆಂಟ್ ಜಾಬಲ್ಲಿ ಇದ್ದವರು ಕೂಡ APL card ಇರೋರು ದುಡ್ಡನ್ನು ಕೊಟ್ಟು BPL ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಅಂಥವ್ರದ್ದು ಇನ್ನು ಜೊತೆಗೆ ಹೆಚ್ಚಿನ ಜಮೀನು ಏನಾದರೂ ಹೊಂದಿದ್ದೀರಾ, ಅಥವಾ ಸಿಟಿಗಳಲ್ಲಿ ಏನಾದರೂ ದೊಡ್ಡ ಮನೆಗಳನ್ನ ಹೊಂದಿದ್ದೀರಾ, ಅಥವಾ ಕೃಷಿಯೇತರ ಉಪಯೋಗಗಳನ್ನ ತುಂಬಾ ಜಾಸ್ತಿ ಇಟ್ಕೊಂಡಿದ್ದೀರಾ, ಅಂಥವ್ರದ್ದು ಎಲ್ಲರದು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡಿ. ಹಾಗೆ ವೈಟ್ ಬೋರ್ಡ್ ಯಾರೆಲ್ಲ ಕಾರ್ ಇಟ್ಕೊಂಡಿರ್ತಾರೆ ಅವರೆಲ್ಲರದು ಕೂಡ ಆದಷ್ಟು ಬೇಗ ಚೆಕ್ ಮಾಡಿ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಸ್ಟ್ರಿಕ್ಟಾಗಿ ಆದೇಶನ ಹೊರಡಿಸಿದ್ದಾರೆ CM Siddaramaiah sir ಅವರು. ಇದರಿಂದ ಸರ್ಕಾರಕ್ಕೆ ಏನು ಲಾಭ ಅಂತ ನೀವು ಕೇಳೋದಾದರೆ, ಇವಾಗ gruhalakshmi yojana ಆಗಿರ್ಬೋದು, ಅನ್ನಭಾಗ್ಯ ಯೋಜನಾ ಆಗಿರ್ಬೋದು, ಎರಡೂ ಯೋಜನೆಗಳನ್ನು ಕೂಡ ಪಡೆಯೋದಕ್ಕೆ ರೇಷನ್ ಕಾರ್ಡ್ ಬೇಕೇ ಬೇಕು. ಈಗ 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ ಎಲ್ಲದಕ್ಕೂ ತುಂಬಾ ಇಂಪಾರ್ಟೆಂಟಾಗಿ ರೇಷನ್ ಕಾರ್ಡ್ ಬೇಕಾಗೇ ಆಗುತ್ತೆ.
ಸೊ ಇವಾಗ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡೋದ್ರಿಂದ ಸರ್ಕಾರಕ್ಕೆ ಎಷ್ಟೋ ಪರ್ಸೆಂಟಷ್ಟು ಹಣ ಸೇವ್ ಆಗುತ್ತಂತೆ. ಇವಾಗ ಅರ್ಹರಲ್ ಅಲ್ಲದೆ ಇರೋರು ಎಲ್ಲರೂ ಕೂಡ ರೇಷನ್ ಕಾರ್ಡನ್ನ ಇಟ್ಕೊಂಡಿರೋದ್ರಿಂದ ಸರ್ಕಾರಕ್ಕೆ ತುಂಬ ಲಾಸ್ ಆಗ್ತಾ ಇದೆ. ಸೊ ಆದಷ್ಟು ಬೇಗ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂತಂದರೆ ನಿಮಗೆ ಇನ್ನು ಮುಂದೆ gruhalakshmi_yojana ಹಣ ಬರೋದಿಲ್ಲ, ಅನ್ನಭಾಗ್ಯ ಯೋಜನಾ ಹಣನೂ ಬರೋದಿಲ್ಲ. ಜೊತೆಗೆ ಗೌರ್ಮೆಂಟಿಂದ ಯಾವುದೇ ರೀತಿಯಾದಂಥ ಫೆಸಿಲಿಟೀಸ್ ಪಡೆಯೋದಕ್ಕೂ ಕೂಡ ನೀವು ಆಗೋದಿಲ್ಲ. ಶಕ್ತಿ ಯೋಜನಾ ಮತ್ತು ಗೃಹಜ್ಯೋತಿ ಯೋಜನೆ, ಯುವ ನಿಧಿ, ಅದಕ್ಕೇನು ಪ್ರಾಬ್ಲಮ್ ಇರಲ್ಲ, ಅದು ಬರುತ್ತೆ. ಬಟ್ ಇಲ್ಲಿ ಅನ್ನಭಾಗ್ಯ ಯೋಜನೆ ಹಾಗೆ gruhalakshmi_yojana ಹಣ ಪಡೆಯೋದಕ್ಕಾಗಲ್ಲ. ಮತ್ತು ಇನ್ನಿತರ ಗೌರ್ಮೆಂಟಿಂದ ಸಿಗುವಂಥ ಸ್ಕೀಮ್ಗಳಿರುತ್ತಲ್ವ, ಇವಾಗ ಸಬ್ಸಿಡಿ ರೀತಿ ಹಣನೆಲ್ಲ ಪಡ್ಕೋತೀವಲ್ವ, ಅದೆಲ್ಲ ಸಿಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಇವಾಗ ತಮಿಳ್ನಾಡಲ್ಲಿ ನೋಡಿದರೆ ಬರೀ 40% ಫಲಾನುಭವಿಗಳ ಹತ್ರ ಮಾತ್ರನೇ ರೇಷನ್ ಕಾರ್ಡ್ ಇದೆಯಂತೆ. ಇವಾಗ ನಮ್ಮ ರಾಜ್ಯದಲ್ಲೇ ಅತಿ ಹೆಚ್ಚು ರೇಷನ್ ಕಾರ್ಡುಗಳು ಹೊಂದಿದ್ದಾರೆ ಜನಗಳು, ಅರ್ಹರಲ್ಲ ಅಂದ್ರೂ ಕೂಡ ಹೊಂದಿದ್ದಾರೆ ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ರೇಷನ್ ಕಾರ್ಡು ಯಾರ ಹತ್ರ ಇರಬೇಕು ಅಂತಂದರೆ ಬಡತನ ರೇಖೆಗಿನ್ನ ಯಾರೆಲ್ಲ ಕೆಳಗಿರ್ತಾರೆ, ಇವಾಗ ಬಡವ್ರು ಅಂಥವ್ರು ಇರ್ತಾರಲ್ವ, ಅಂಥವ್ರು ಮಾತ್ರನೇ ಹೊಂದಿರಬೇಕು, ಎಲ್ಲರಿಗೂ ಕೊಡೋ ಹಾಗಿಲ್ಲ ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಇದ್ರ ಜೊತೆಗೆ ಈಗ ಹೊಸ್ದಾಗಿ ಯಾರೆಲ್ಲ ಅರ್ಜಿನ ಸಲ್ಲಿಸ್ತಾರೆ ಅವ್ರದ್ದು ಕೂಡ ಅಷ್ಟೇ, ನೀವು ಮನೆಗೆ ಹೋಗಿ ಅವ್ರನ್ನ ಸರ್ವೆ ಮಾಡ್ಕೊಂಬರ್ಬೇಕು. ಅವರು ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಅಥವಾ ಚೆನ್ನಾಗಿದ್ದು ಕೂಡ ರೇಷನ್ ಕಾರ್ಡಿಗೆ ಏನಾದರೂ ಅಪ್ಲೈ ಮಾಡಿದ್ದಾರೆ ಎಲ್ಲನೂ ಕೂಡ ಚೆಕ್ ಮಾಡಿ ಮನೆಗೆ ಹೋಗಿ ಸರ್ವೆ ಮಾಡಿ ನಂತರ ನೀವು ಇಶ್ಯೂ ಮಾಡಬೇಕು. ಇವಾಗ ಅರ್ಜಿ ಸಲ್ಲಿಸಿದವ್ರು ಎಲ್ಲರಿಗೂ ಕೂಡ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅದು ಒಂದು ರೀತಿ ಸ್ಟ್ರಿಕ್ಟಾಗಿ ಮಾಡಿದ್ದಾರೆ. ಈ ರೀತಿಯಾಗಿ BPL card ಇಟ್ಕೊಳ್ಳೋಕೆ ಅರ್ಹರು ಇಲ್ಲದೆ ಇರೋರೆಲ್ಲ BPL card ಇಟ್ಕೊಂಡಿರೋದ್ರಿಂದ ಸರ್ಕಾರದ ಆರ್ಥಿಕ ಹೊರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ CM Siddaramaiah sir ಅವರು ತಿಳಿಸ್ತಾ ಇದ್ದಾರೆ. ಇದು ಒಂದು ರೀತಿ ಎಲ್ಲರಿಗೂ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇವಾಗ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಅಬಕಾರಿ ಇಲಾಖೆ ಸುಂಕ, ಮತ್ತು ನೋಂದಣಿ ಸುಂಕ, ಮತ್ತು ಪೆಟ್ರೋಲ್ ಡೀಸೆಲ್ ಬೆಲೆ, ಮತ್ತು ಹಾಲಿನ ದರಗಳು, ಮತ್ತು ದಿನನಿತ್ಯ ಉಪಯೋಗಿಸೋ ವಸ್ತುಗಳು ಪ್ರತಿಯೊಂದರ ಬೆಲೆನೂ ಕೂಡ ಜಾಸ್ತಿ ಮಾಡಿದ್ದಾರೆ. ಅದ್ರ ಜೊತೆಗೆ ಇವಾಗ ಜನಸಾಮಾನ್ಯರಿಗೆ ನಿಮ್ಮ BPL ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಬೇಕಂತಂದರೆ ನಿಜವಾಗ್ಲೂ ಜನಗಳಿಗೆ ಒಂದು ಶಾಕ್ ಅಂತಲೇ ಹೇಳ್ಬೋದು. ಇಲ್ಲಿ ಇವಾಗ ಕಾಂಗ್ರೆಸ್ ಸರ್ಕಾರ ಈ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಇಲ್ಲಿ ವಿರೋಧ ಪಕ್ಷದವ್ರು ಏನಿದ್ದಾರೆ, ಇವಾಗ BJP ಆಗಲಿ JDS ಆಗಲಿ, ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಇದನ್ನೆಲ್ಲ ನೀವೇ ಮಾಡಿರೋದು, ನೀವೇ ಆಯ್ಕೆ ಮಾಡಿರೋದು, ಇವಾಗ ನಿಮಗೆ ಅದೆಲ್ಲ ನೋಡಿ ಹೆಂಗೆ ತಿರುಗು ಬಾಣ ಆಗಿದೆ ಅಂತೇಳ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ರೀತಿ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇವಾಗ BPL ration card ಎಷ್ಟೋ ಮನೆಗಳಲ್ಲಿ ಎಷ್ಟೋ ಹೆಲ್ಪ್ ಆಗ್ತಾ ಇತ್ತು. ಇವಾಗ ಒಂದು ಮನೆ ಸಿಟಿನಲ್ಲಿ ಒಂದು ಮನೆ ಇದೆ ಅಂತ ಅಂದ ತಕ್ಷಣ ಎಲ್ಲರೂ ಕೂಡ ಶ್ರೀಮಂತರಾಗಲ್ಲ, ಅವರಿಗೂ ಸಾವಿರಾರು ಕಷ್ಟಗಳಿರುತ್ತೆ, ಅವರಿಗೂ ಸಾವಿರಾರು ಸಮಸ್ಯೆಗಳಿರುತ್ತೆ. ಏನೋ
BPL ಕಾರ್ಡ್ನ ಇಟ್ಕೊಂಡಿರ್ತಾರೆ. ಇವಾಗ ರೈತರಿಗೆ ನೋಡೋದಾದರೆ ಕೃಷಿ ಉಪಕರಣಗಳನ್ನ ಇಟ್ಕೊಂಡಿದ್ರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಇವಾಗ ರೈತರು ಅಂತಂದರೆ ಒಂದು ಸಾಲನೋ ಲೋನಲ್ಲೋ ಒಂದು ಟ್ಯಾಕ್ಟರ್ನ ತೊಗೊಂಡಿರ್ತಾರೆ. ಹಾಗಾದರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಮಾಡೋಕ್ಕಾಗುತ್ತಾ? ನೋಡೋಣ ಸರ್ಕಾರ ಯಾವ ರೀತಿಯಾಗಿ ಡಿಸಿಷನ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ 35 ಲಕ್ಷ ಫಲಾನುಭವಿಗಳು ಡೂಪ್ಲಿಕೇಟ್ BPL ಕಾರ್ಡ್ಗಳನ್ನ ಹೊಂದಿದ್ದಾರೆ ಅಂತಂದರೆ APL ಕಾರ್ಡನ್ನು ಮಾಡಿಸ್ಕೊಂಡು ಅದನ್ನು ದುಡ್ಡು ಏನಾದರೂ ಕೊಟ್ಟು BPL ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ ಅಂತೇಳಿ 1.27 ಕೋಟಿ ಕುಟುಂಬಗಳಿಗೆ ರೇಷನ್ ಕಾರ್ಡನ್ನ ನೀಡಲಾಗಿದೆ. ಅದರಲ್ಲಿ 35 ಲಕ್ಷ ಕುಟುಂಬಗಳು ರೇಷನ್ ಕಾರ್ಡ್ನ ಡೂಪ್ಲಿಕೇಟ್ ಆಗಿ ಮಾಡ್ಕೊಂಡಿದ್ದಾರೆ ಅಂತೇಳಿ ಇಲ್ಲಿ ಸರ್ಕಾರದಿಂದ ತುಂಬಾ ಸ್ಟ್ರಿಕ್ಟಾಗಿ ತಿಳಿಸ್ತಾ ಇದ್ದಾರೆ. ನೋಡೋಣ ಯಾವ ರೀತಿಯಾಗಿ ಡಿಸಿಷನ್ಸ್ನ ತಗೋತಾರೆ. ಇವಾಗ ಸದ್ಯದಲ್ಲೇ ಆದಷ್ಟು ಬೇಗ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಯಾವ ತಿಂಗಳಲ್ಲಿ ಬೇಕಾದರೂ ಕ್ಯಾನ್ಸಲ್ ಆಗ್ಬೋದು ನಿಮ್ಮ ರೇಷನ್ ಕಾರ್ಡುಗಳು. ಇದೇ ತಿಂಗಳಲ್ಲಾದರೂ ಕೂಡ ಆಗ್ಬೋದು ಅಥವಾ ಮುಂದಿನ ತಿಂಗಳಲ್ಲಾದರೂ ಕೂಡ ಆಗ್ಬೋದು, ಯಾವಾಗ ಬೇಕಿದ್ರೂ ಆಗ್ಬೋದು. ಇಲ್ಲಿ ನೀವೇನಾದರೂ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಯಿತು ಅಂತಂದರೆ ನೀವಿಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನ ಪಡೆಯೋದಕ್ಕೆ ಫಲಾನುಭವಿಗಳು ಆಗಿರೋದಿಲ್ಲ. ಆ ಫಲಾನುಭವಿಗಳು ಆಗಿರೋದಿಲ್ಲ ಅಂತಂದರೆ ಇಲ್ಲಿ ಸರ್ಕಾರಕ್ಕೆ ಆರ್ಥಿಕ ಹೊರೆನೂ ಕೂಡ ಕಡಿಮೆ ಆಗುತ್ತೆ ಮತ್ತು ದುಡ್ಡನ್ನ ಹೊಂದಿಸೋದಕ್ಕೂ ಕೂಡ ಕಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿಯಾಗಿ ಒಂದು ಚಿಂತನೆಯನ್ನು ಮಾಡಿ ಒಂದು ಆದೇಶನ ಹೊರಡಿಸಿದ್ದಾರೆ, ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದರಿಂದ ನಿಜವಾಗ್ಲೂ ಜನಸಾಮಾನ್ಯರಿಗೆ ಒಂದು ಬೇಸರ ಸಂಗತಿ ಅಂತಲೇ ಹೇಳ್ಬೋದು. ಇವಾಗ BPL card ಇದೆ ಅಂತಂದರೆ ಒಂದು ಸಿರಿವಂತ ಕಾರ್ಡ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಷ್ಟೋ ಯೋಜನೆಗಳನ್ನ ಪಡಿಬೋದು, BPL card ಇದೆ ಅಂತಂದರೆ ಎಷ್ಟೋ ಲಾಭಗಳನ್ನ ಪಡಿಬೋದಲ್ವಾ. ಸೊ ಈ ರೀತಿ ಸರ್ಕಾರ ಮಾಡ್ತಿರೋದು ಜನಗಳಿಗೆ ಒಂದು ರೀತಿ ಬಿಗ್ ಶಾಕು. ಜೊತೆಗೆ ಇವರು ಈ ರೀತಿಯಾಗಿ ಕ್ಯಾನ್ಸಲ್ ಏನಾದರೂ ಮಾಡಿದ್ರು ಅಂತಂದರೆ ಮತ್ತೆ ನೆಕ್ಸ್ಟ್ ಎಲೆಕ್ಷನ್ ಬಂದೇ ಬರುತ್ತೆ. ಆವಾಗ ಜನಗಳು ಮತ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ ಸರ್ಕಾರ ಯಾವ ಡಿಸಿಷನ್ಸ್ನ ತಗೊಳುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಎಷ್ಟು ಜನದ್ದು ಕ್ಯಾನ್ಸಲ್ ಮಾಡ್ತಾರೆ, ಯಾರ್ದೆಲ್ಲ ಕ್ಯಾನ್ಸಲ್ ಮಾಡ್ತಾರೆ ಅಂತ ತಿಳಿಸೋಣ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂತಂದರೆ ನೀವು ವಿಡಿಯೋ ನೋಡ್ತಾ ಇರುವಂಥವ್ರು ಎಲ್ಲರದ್ದು ಕೂಡ ಅಭಿಪ್ರಾಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವಾಗ ಸರ್ಕಾರ ಮಾಡ್ತಿರೋದು ಸರಿನಾ ತಪ್ಪಾ ಅಂತ ಹೇಳ್ಬಿಟ್ಟು ತಿಳಿಸಿ. ಹಾಗೆ ಈ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ, ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಇದೇ ರೀತಿ ಅಪ್ಡೇಟ್ಸಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ.